ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ದೊಡ್ಡ ಗುಟ್ಟನ್ನೇ ಬಚ್ಚಿಟ್ಟಿದ್ದಾಳೆ. ಆ ಗುಟ್ಟು ಬಯಲಾದರೆ ಏನಾಗಬಹುದು, ಏನಾಗ್ತದ, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತನ ರಕ್ಷಕಿಯಾಗ್ಬಿಟ್ಟಿದ್ದಾಳೆ ಇಲ್ಲಿ ದೃಷ್ಟಿ ಅಂತಾನೆ ಹೇಳ್ಬೋದು. ದೃಷ್ಟಿಗೆ ಯಾವಾಗ ಶರು ಬಂಡವಾಳ, ಅಕ್ಕ ತಂಗಿರೋ ಬಂಡವಾಳ ಗೊತ್ತಾಯ್ತು, ಅವ್ರು ಎಲ್ಲರಿಗೂ ಕೂಡ ಟಕ್ಕರ್ ಕೊಟ್ಲು, ಸರಿಯಾಗಿ ಚಳಿ ಬಿಡಿಸಿದ್ಲು, ಬೆಂಡತ್ತಿ ಬೆವರಿಳಿಸಿದ್ಲು. ಬಟ್ ಅವರು ಅದಕ್ಕೆ ಮಾತ್ರ ಸುಮ್ಮನೆ ಇರ್ತಾರ? ಖಂಡಿತ ಇಲ್ಲ. ನಿನ್ನನ್ನು ಮೀರಿ ದಾಟಿ ನೋಡ್ತಾ ಇರು ದತ್ತನ ಬದುಕಲ್ಲಿ ಹೇಗೆ ಆಟ ಆಡ್ತೀವಿ. ಯಾಕಂದ್ರೆ ಅವನು ನೀನು ಹೋಗಿ ಹೇಳಿದ್ರು ನಾವು ಇಂಥವ್ರು ಅಂತ ಹೇಳಿದ್ರೆ ಖಂಡಿತ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ, ಅವನು ನನ್ನನ್ನಂತೂ ಪೂಜಿಸ್ತಿದ್ದಾನೆ ಅಂತ ಹೇಳಿ ಶರು ಟಕ್ಕರ್ ಕೊಡ್ತಾಳ. ಆದರೆ ಇಲ್ಲಿ ದೃಷ್ಟಿ ನನಗೂ ಕೂಡ ಗೊತ್ತದ, ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಬಗ್ಗೆ ಹೋಗಿ ಸಾಹೇಬ್ರಿಗೆ ಹೇಳೋದಿಲ್ಲ, ಜೊತೆಗೆ ಸಾಕ್ಷಿ ಸಿಕ್ಕದ ಮೇಲೆನೆ ನಿಮ್ಮ ಬಂಡವಾಳನ ಅವ್ರ ಮುಂದೆ ಬಟಾಬೈಲ್ ಮಾಡೋದು, ಅಲ್ಲಿವರೆಗೂ ನನ್ನ ಗಂಡನ ಹೇಗೆ ಕಾಪಾಡ್ಕೋಬೇಕು ಅನ್ನೋದು ನನಗೆ ಗೊತ್ತದ, ನನ್ನನ್ನು ದಾಟಿ ಯಾವುದೇ ಕಾರಣಕ್ಕೂ ನೀವು ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಶರು ಈಕೆಯನ್ನ ಬೆಚ್ಚಿ ಬೀಳಿಸ್ಬೇಕು, ಹೆದರಿಸ್ಬೇಕು, ಇನ್ನು ಮುಂದೆ ನಮ್ಮ ತಂಟೆಗೆ ಬರಬಾರ್ದು, ಮನೆ ಬಿಟ್ಟು ಹೋಗ್ಬಿಡ್ಬೇಕು ಅಂತ ಯೋಚನೆ ಮಾಡಿದೆ. ಆಗಂತಕನ್ನ ಬಿಟ್ಟು ಇಲ್ಲಿ ದತ್ತನ ಮೇಲೆ ಅಟ್ಯಾಕ್ ಮಾಡಿಸೋದಕ್ಕೆ ಮುಂದಾಗ್ತಾಳೆ. ಬಟ್ ಅಲ್ಲೂ ಕೂಡ ದತ್ತನನ್ನ ಕಾಪಾಡ್ತಾಳೆ ದೃಷ್ಟಿ. ಪ್ರತಿ ಬಾರಿ ಕೂಡ ದತ್ತನನ್ನ ಕಾಪಾಡಿ ದತ್ತನ ಪಾಲಿನ ಆಪತ್ ಬಾಂಧವಳಾಗಿದ್ದಾಳೆ ದೃಷ್ಟಿ. ಆದ್ರೆ ಇದಕ್ಕೆಲ್ಲ ದೃಷ್ಟಿ ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ತನ್ನ ಗಂಡನ ಪ್ರಾಣವನ್ನ ತೆಗೆಯೋಕೆ ಬಂದಂತ ಶರು ಬಂಡವಾಳವನ್ನ ಸಾಕ್ಷಿ ಸಮೇತ ಬಟಾಬೈಲ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿ ಶರು ಜೊತೆ ಚಾಲೆಂಜ್ ಮಾಡ್ತಾಳೆ. ಇಲ್ಲಿ ಕೇಶು ಅಂದ್ರೆ ಕಿಶೋರ್ ಕೂಡ ಇಲ್ಲಿ ತನ್ನ ಹೆಂಡತಿಗೆ ಸರಿಯಾಗಿ ಟಕ್ಕರ್ ಕೊಟ್ಟು, ನೀನು ಅನ್ಕೊಂಡಿದ್ಯಾ ದೃಷ್ಟಿನ ತುಂಬಾ ಈಸಿಲಿ ಎಲ್ಲವನ್ನ ಕೂಡ ಮಾಡ್ಬಿಡ್ಬೋದು ಅಲ್ಲಿ ವಿರುದ್ಧ ಅಂತ, ಖಂಡಿತ ಸಾಧ್ಯ ಇಲ್ಲ. ಅತ್ತೆ ಮಾಡಿರೋ ಪುಣ್ಯದ ಫಲನೋ ಏನೋ ದೃಷ್ಟಿ ಅಂತ ಹುಡುಗಿ ದತ್ತನ ಬಾಳಲ್ಲಿ ಬಂದಿದ್ದಾಳೆ. ನೀವು ಯಾವುದೇ ಕಾರಣಕ್ಕೂ ಕೂಡ ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ದೃಷ್ಟಿಯನ್ನ ದಾಟಿ. ಯಾಕಂದ್ರೆ ದೃಷ್ಟಿ ದತ್ತನ ಪಾಲಿನ ದೇವತೆ, ಆಕೆ ನಿಜವಾಗ್ಲೂ ಕೂಡ ದೃಷ್ಟಿ ಬೊಟ್ಟಲ್ಲ, ಆಕೆ ಸಿಂಧೂರ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಈ ಕಿಶೋರ್ ಅವರ ಮಾತುಗಳು ಅವರ ಹೆಂಡತಿಯ ಒಂದು ಧೈರ್ಯವನ್ನೇ ಕದಲಿಸ್ಬಿಡುತ್ತೆ ಅಂತ ಹೇಳ್ಬೋದು. ಅದೇ ಒಂದು ಸಮಯಕ್ಕೆ ಸರಿಯಾಗಿ ದತ್ತನ ಒಂದು ಮನೆಗೆ ಒಂದು ಎಕ್ಸ್ ಮಿನಿಸ್ಟರ್ ಫ್ಯಾಮಿಲಿ ಎಂಟ್ರಿ ಕೊಡ್ತದೆ. ಅವರನ್ನ ಊಟಕ್ಕೆ ಕೂಡ ಶರು ಹೇಳಿರೋದ್ರಿಂದ ಈ ಕಡೆ ಏನು ಮಾಡೋದು, ಹೋಟೆಲಿಂದ ತರಿಸ್ಬಿಡೋಣ ಅಂತ ಅಂದ್ಕೊಂಡು ಯೋಚನೆ ಮಾಡಿದಾಗ ಇಲ್ಲಿ ದತ್ತ ಇಲ್ಲ, ಆ ರೀತಿ ಇದ್ದಿದ್ರೆ ಅವ್ರು ಯಾಕೆ ನಮ್ಮನೆ ತನಕ ಬರಬೇಕಿತ್ತು ಅಂತ ಕೂಡ ಹೇಳ್ತಾರೆ. ಯಾರು ಅಡುಗೆ ಮಾಡೋದು ಅಂತ ಅನ್ಕೋತದಾಗೆ ನಿಜವಾಗ್ಲೂ ಈ ಕಡೆ ದೃಷ್ಟಿ ನಾನು ಅಡುಗೆ ಮಾಡ್ತೀನಿ ಅಂತ ಕೂಡ ಒಪ್ಕೋತಾರೆ. ಬಟ್ ದೃಷ್ಟಿ ಒಂಚೂರು ಹೆಚ್ಚು ಕಡಿಮೆ ಆದರೂ ಕೂಡ ಖಂಡಿತ ಎಡವಟ್ಟಾಗ್ಬಿಡತ್ತೆ. ಅವರು ಎಕ್ಸ್ ಎಮ್ ಎಲ್ ಎ. ಆಮೇಲೆ ನಾನು ಮರ್ಯಾದೆ ಹೋಗುತ್ತೆ ಅಂದಾಗ ಇಲ್ಲ ರೀ, ನೀವು ಏನು ಯೋಚನೆ ಮಾಡಬೇಡಿ, ಎಲ್ಲವನ್ನ ಕೂಡ ನಾನು ಅಚ್ಚುಕಟ್ಟಾಗಿ ಮಾಡ್ತೀನಿ ಅಂತ ಕೂಡ ದೃಷ್ಟಿ ಹೇಳ್ತಾಳೆ. ಬಟ್ ದೃಷ್ಟಿನ ಈ ಒಂದು ವಿಷಯದಲ್ಲಿ ಸಿಕ್ಸ್ ಹಾಕಿಸ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ಈಕೆ ಮಾಡೋ ಅಡುಗೆ ಅವ್ರಿಗೆ ರುಚಿಸಬಾರ್ದು, ಇವಳಿಂದ ಅವಮಾನ ಆಗಬೇಕು, ಇದರಿಂದ ಖಂಡಿತವಾಗ್ಲೂ ದತ್ತ ಸುಮ್ಮನಿರುವುದಿಲ್ಲ, ಕೋಪ ಬಂದಿದೆ ಖಂಡಿತ ಇವಳನ್ನ ಮನೆಯಿಂದ ಓಡಿಸೋದಂತೂ ಶತಸಿದ್ಧ ಅಂತ ಶರು ನಿರ್ಧಾರ ಮಾಡ್ತಾಳೆ. ಅದೇ ಕಾರಣಕ್ಕೆ ರಾತ್ರಿ ಪೂರ ಆಕೆಯ ನಿದ್ರೆಯನ್ನ ಕೆಡಿಸ್ತಾಳೆ. ನಿದ್ರೆ ಮಾಡೋಕ್ಕಾಗುವುದಿಲ್ಲ ದೃಷ್ಟಿ, ಯಾಕಂದ್ರೆ ಇಲ್ಲಿ ನೇತ್ರಾನೇ ಬಂದು ಯಾರೋ ಬಂದ್ಬಿಟ್ಟಿದ್ದಾರೆ ಅನ್ನೋ ರೀತಿ ಓಡಾಡ್ತಾಳೆ, ಸೌಂಡ್ ಮಾಡ್ತಾಳೆ. ಬಟ್ ದೃಷ್ಟಿ ಯಾರೋ ಆಗಂತಕ ಇರ್ಬೋದು, ಮತ್ತೆ ದತ್ತ ಅವರ ಮೇಲೆ ಅಟ್ಯಾಕ್ ಮಾಡೋಕೆ ಬಂದಿರ್ಬೋದು ಅನ್ಕೊಂಡಿದ್ದೆ. ಇಡೀ ರಾತ್ರಿ ನಿದ್ರೆಗೆಡ್ತಾಳೆ, ನಿದ್ರೆ ಮಾಡೋದಿಲ್ಲ. ಈಗ ತಾನೇ ಆಪರೇಷನ್ ಆಗಿ ಬಂದಿರೋ ದೃಷ್ಟಿಗೆ ಮೊದಲೇ ಆಯಾಸ ಆಗಿರತ್ತೆ, ಅಂಥದ್ರಲ್ಲಿ ಇಡೀ ರಾತ್ರಿ ನಿದ್ರೆ ಕೆಟ್ಟು ಮರುದಿನ ಒಬ್ಬಳೇ ಎಲ್ಲ ಅಡುಗೆನ ಕೂಡ ಪ್ರಿಪೇರ್ ಮಾಡ್ತಿದ್ದಾಳೆ. ಅದರ ನಡುವೆ ಮನೆಗೆ ಎಕ್ಸ್ ಮಿನಿಸ್ಟರ್ ಫ್ಯಾಮಿಲಿ ಎಂಟ್ರಿ ಕೊಡುತ್ತೆ. ಅವ್ರನ್ನ ಹಾರ್ಟ್ಲಿ welcome ಮಾಡ್ತಾರೆ. ದೃಷ್ಟಿಗೆ ಮಗದೊಮ್ಮೆ ಎಚ್ಚರಿಸ್ತಾರೆ, ನನ್ನ ಕೊಪ್ಪು ಕಾರಣ ಆಗಿ ನನ್ನ ಶಿಕ್ಷೆಗೆ ಒಳಗಾಗಬೇಡ ಅಂತ ಕೂಡ ಎಚ್ಚರಿಸ್ತಾರೆ. ತದನಂತರ ಮನೆಗೆ ಬರ್ತಿದ್ದಾಗೆ ಅವರ welcome drink ಇಂದಾನೆ ದೃಷ್ಟಿ ಅವರ ಮನಸ್ಸನ್ನ ಗೆದ್ದು ಬಿಡ್ತಾಳೆ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಅವಳು welcome drink ಮಾಡಿರೋದನ್ನ ತುಂಬಾ ಚೆನ್ನಾಗಿದೆ ಅಂತಾನೆ ಕುಡಿತಾರೆ. ಜೊತೆಗೆ ಅವರ ಸೊಸೆ ಸ್ವಲ್ಪ ಇರಿಟೇಟಿಂಗ್ ಪರ್ಸನಾಲಿಟಿ ಅಂತ ಅನ್ಸುತ್ತೆ, ಅವರು ಕೂಡ ಪರವಾಗಿಲ್ಲ ಅಂತಾರೆ, ಅಷ್ಟು ಚಂದ ಇರೋದನ್ನ ಸುಮಾರಾಗಿದೆ ಅಂತ ಹೇಳಿ ತಗೋತಾರೆ. ನಂತರ ಇಲ್ಲಿ ಬಾಳೆ ಎಲೆ ಊಟವನ್ನ ಬಡಿಸ್ಬೇಕು ಅನ್ಕೊಂಡಿದ್ದೀನಿ ನೆಲದ ಮೇಲೆ ಅಂದಾಗ ಇಲ್ಲಿ ಶರು ಬೇಡ, ಡೈನಿಂಗ್ ಟೇಬಲ್ ಮೇಲೆ ಇರಲಿ, ಏನು ನನ್ನ ತಮ್ಮನ ಮರ್ಯಾದೆ ತೆಗಿಬೇಕು ಅನ್ಕೊಂಡಿದ್ಯಾ ಹಾಗೆ ಹೀಗೆ ಅಂದಾಗ ಇತ್ತ ಕಡೆ ಅವರು ಕೂಡ ತುಂಬ ಇಷ್ಟಪಡ್ತಾರೆ, ನಾವು ಕೂಡ ಕಷ್ಟದಿಂದಾನೇ ಬಂದಿರೋದು, ಅದರಲ್ಲಿ ಏನಿದೆ ತುಂಬ ಚೆನ್ನಾಗಿರುತ್ತೆ ಎಂತನಂತ ನಾವು ನಮ್ಮಿಬ್ರು ಮನೆಯವರು ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಊಟ ಮಾಡೋದಿದ್ದೇ ಇದೆ, ನೆಲದ ಮೇಲೆ ಕುತ್ಕೊಂಡು ಊಟ ಮಾಡೋಣ ಅಪರೂಪಕ್ಕೆ ತುಂಬ ಚೆನ್ನಾಗಿರತ್ತೆ ಅಂತ ಮನಸ್ಸಿನ ಮಗ ಕೂಡ ಹೇಳ್ತಾನೆ. ಆ ಇಲ್ಲಿ ಮಗನ ಹೆಂಡತಿಗೆ ಇರಿಟೇಟ್ ಆದ್ರೂ ಕೂಡ ಮನೆಯವರೆಲ್ಲರೂ ಇಷ್ಟಪಡ್ತಿದ್ದಾರೆ, ಅಪ್ಪಂಗಂತೂ ಇದಿಷ್ಟ ಅಂದಾಗ ಸುಮ್ಮನೆ ಕೂತ್ಕೊಂಡು ಅವಳು ಕೂಡ ಊಟ ಮಾಡ್ಬೇಕಾಗತ್ತೆ. ಇಲ್ಲಿ ರುಚಿ ರುಚಿಯಾಗಿ ಎಲ್ಲ ಕೂಡ ಫುಡ್ ಇದೆ. ಈ ಕಡೆ ಶೇಂಗಾ ಹೋಳಿಗೆ ಬಡಿಸಿದಾಗ ನಂಗೆ ಸ್ವೀಟ್ ಬೇಡ ಅಂತಾರೆ, ಬಟ್ ಟೇಸ್ಟ್ ನೋಡಿ ತುಂಬ ಚೆನ್ನಾಗಿರುತ್ತೆ ಅಂದಾಗ ಟೇಸ್ಟ್ ಅಂತೂ ಅಲ್ಟಿ ಆಗಿರುತ್ತೆ, ಅವ್ರಿಗೆ ಇಷ್ಟ ಆಗ್ಬಿಡುತ್ತೆ, ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳ್ತಾರೆ ಮಿನಿಸ್ಟರ್ ಸೊಸೆ. ನಂತರ ಎಲ್ಲ ಕೂಡ ಊಟ ಆಗುತ್ತೆ. ಊಟ ಬಡಿಸೋ ಟೈಮಲ್ಲಿ ತುಂಬಾನೇ ಆಯಾಸ ಆಗಿರೋದ್ರಿಂದ, ತುಂಬ ಸುಸ್ತಾಗಿರೋದ್ರಿಂದ ಪ್ರಜ್ಞಾ ಸ್ಥಿತಿಗೆ ಹೋಗ್ಬಿಡ್ತಾಳೆ ಇಲ್ಲಿ ದೃಷ್ಟಿ ಅಂತ ಹೇಳ್ಬೋದು. ನಂತರ ದೃಷ್ಟಿನ ರೂಮಿಗೆ ಕರ್ಕೊಂಡು ಹೋಗಿ ಮಲಗಿಸ್ತಾರೆ. ಈ ಕಡೆ ಶರೂಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಕೊನೆಗೂ ಇವಳು ಮಾಡಿದ ಎಡವಟ್ಟು ಕೆಲಸ ಮಾಡೇ ಬಿಟ್ಲು, ಇನ್ನು ಖಂಡಿತ ಕ ದ್ರ ದತ್ತ ಸುಮ್ಮನೆ ಇರೋದಿಲ್ಲ ಅಂತ. ನಂತರ ಎಲ್ಲರನ್ನೂ ಕೂಡ ಕಳಿಸ್ಬೇಕು. ಅಷ್ಟರಲ್ಲಿ ದೃಷ್ಟಿ ಎಚ್ಚರ ಆಗೆಲ್ಲ ಬರ್ತಾಳೆ. ಬಂದಿದ್ದ ರಿಟರ್ನ್ ಗಿಫ್ಟ್ ಕೊಡಬೇಕು ಅಂತ ಕೂಡ ರಿಟರ್ನ್ ಗಿಫ್ಟನ್ನು ತಗೊಂಡು ಬರ್ತಾಳೆ. ರಿಟರ್ನ್ ಗಿಫ್ಟ್ ಅವಳೇ ಕೈಯಾರೆ ಮಾಡಿರ್ತಕ್ಕಂಥ ಉತ್ತರ ಕರ್ನಾಟಕದ ಖಾದ್ಯ ಒಂದು ಫುಡ್ ಆಗಿದೆ. ನಿಜವಾಗ್ಲೂ ಅವ್ರಿಗೆಲ್ಲ ಖುಷಿ ಆಗುತ್ತೆ. ಬಟ್ ಇಲ್ಲಿ ಶರು ಮಾತ್ರ ನನ್ನ ತಮ್ಮನ ಮರ್ಯಾದೆ ತೆಗಿಬೇಕು ಅಂತಿದ್ಯಾ ಅಂದಾಗ, ಇಲ್ಲ ತುಂಬಾನೇ ಚೆನ್ನಾಗಿದೆ, ನನಗೆ ಇವಳು ರಿಟರ್ನ್ ಗಿಫ್ಟ್ ತುಂಬ ಇಷ್ಟ ಆಯಿತು ಅಂತ ಅವ್ರ ಹೆಂಡತಿ ಹೇಳೋದಿಲ್ಲ, ಮಿನಿಸ್ಟರ್ ಹೆಂಡತಿ, ಅವ್ರ ಸೊಸೆ ಹೇಳ್ತಾರೆ. ಅವ್ರ ಸೊಸೆ ಮನ್ಸನ್ನು ಗೆದ್ಬಿಟ್ಟಿದ್ದಾಳೆ ದೃಷ್ಟಿ. ನಿಜವಾಗ್ಲೂ ನನಗೆ ನೀನು ತುಂಬ ಇಷ್ಟ ಆದೆ ಅಂತ ಹೇಳ್ತಾರೆ. ಜೊತೆಗೆ ದತ್ತ ಅವರ, ನೀವು ಬಿಟ್ಟರೆ ನಾನು ದೃಷ್ಟಿನ ನಮ್ಮ ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ದೃಷ್ಟಿ ಗೆದ್ದದ್ದಾಗಿದೆ. ದೃಷ್ಟಿಯ ಮುಂದೆ ಸೋಲನ್ನ ಉಂಡಿದಾಳೆ ಈ ಕಡೆ ಶರು ಅಂತಾನೆ ಹೇಳ್ಬೋದು. ತುಂಬಾನೇ ರಬ್ಬಲ್ ಆಗ್ತಿದ್ದಾಳೆ, ಸಿಡಿಮಿಡಿಗೊಳ್ತಿದ್ದಾಳೆ. ಫೈನಲಿ ಇಲ್ಲಿ ಇನ್ನೂ ಒಂದು ವಿಷಯ ಹೇಳಬೇಕು ಅಂತ ಫೈನಲಿ ಕಿಶೋರ್ ದೃಷ್ಟಿ ಮನೆ ಕೆಲಸದವಳೆಲ್ಲ ದತ್ತನ ಹೆಂಡತಿ ಅಂತ ಹೇಳಿ ರಿವೀಲ್ ಮಾಡ್ತಿದ್ದಾಗೆ ಈ ಕಡೆ ನೇತ್ರ ತಮಾಷೆಗೆ ಹೇಳಿದ್ವು ಅಂದಾಗ ನೇತ್ರನ ತರಾಟೆಗೆ ತಗೋತಾರೆ, ಇದು ನಮ್ಗಿಷ್ಟ ಆಗಿಲ್ಲ ಅಂತ ಎಕ್ಸ್ ಮಿನಿಸ್ಟರ್ ಫ್ಯಾಮಿಲಿ ಹೇಳುತ್ತೆ. ನಂತರ ಇಂಥ ಸೊಸೆ ಮಾಣಿಕ್ಯದಂಥ ಹುಡುಗಿನ ಖಂಡಿತವಾಗ್ಲೂ ಹುಡುಕಿ ದತ್ತನ ಬಾಳಿಗೆ ತಂದಿದ್ದಾರೆ. ನಿಜವಾಗ್ಲೂ ಅಬ್ಬಕ್ಕ ಅವರು ತುಂಬಾನೇ ಖುಷಿ ಆಗತ್ತೆ. ತುಂಬ ಒಳ್ಳೆ ಹುಡುಗಿ ಅಮ್ಮ ನೀನು, ದತ್ತನ್ಗೆ ತುಂಬ ಸೂಕ್ತವಾದ ಜೋಡಿ ಅಂತ ಹೇಳಿ ಎಕ್ಸ್ ಮಿನಿಸ್ಟರ್ ಹೆಂಡತಿ ಕೂಡ ಹೋಗ್ಲಿ ಹೋಗ್ತಾರೆ. ಫೈನಲಿ ಇಲ್ಲಿ ಶರು ರೆಬಲ್ ಆಗಿದ್ದಾಳೆ. ಏನು ಮಾಡೋದು ಅಂತ ಅಕ್ಕ ತಂಗಿರು ಯೋಚನೆ ಮಾಡ್ತಿದ್ದಾರೆ. ಗೆದ್ದು ಬಿಟ್ಲಲ್ಲ ಅಂತ ಅನ್ಕೊಂತಿದ್ದಾಗ ಇಲ್ಲ, ನಾವು ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು, ಸೋತಿದ್ರ ಬಗ್ಗೆ ನೆನಪು ಮಾಡ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗೋದಿಲ್ಲ ಅಂತ ಕೂಡ ನೇತ್ರ ಹೇಳ್ತಿದ್ದಾಳೆ. ಅದಕ್ಕೋಸ್ಕರನೇ ಶರು ಪಕ್ಕ ಇನ್ನೊಂದು ಪ್ಲಾನನ್ನು ಮಾಡೋಕೆ ಹೋಗ್ತದೆ. ಆ ಕಡೆ ದೃಷ್ಟಿ ಅಂತೂ ತನ್ನ ಗಂಡನಿಗೆ ಮಾರ್ಕ್ಸ್ ಕೊಡೋದ್ರಲ್ಲೇ ಬ್ಯುಸಿ ಆಗ್ಬಿಡ್ತಾಳೆ. ಮೈನಸ್ ಮಾಡ್ತಿಲ್ಲ, ಇವತ್ತೆಲ್ಲ ಪ್ಲಸ್ ಕೊಡ್ತಿದ್ದಾಳೆ. Because ಇಲ್ಲಿ ತಾನು ಕೈಯಿಂದ ಜಾರಿ ಬೀಳಿಸ್ತಾ ಇದ್ದೆ ಸಾಂಬಾರ್ನ, ಅಷ್ಟರಲ್ಲಿ ಬಿಸಿ ತಾಗ್ತಾ ಇದ್ರು. ದತ್ತವರು ಅದನ್ನು ಬಂದು ಇಟ್ಕೊಂಡ್ರು ಅನ್ನೋ ಕಾರಣಕ್ಕೆ, ನನ್ನನ್ನು ಎಷ್ಟು ಕಾಳಜಿ ಮಾಡಿದ್ರು ಅನ್ನೋ ಕಾರಣಕ್ಕೆ ಪ್ಲಸ್ ಪ್ಲಸ್ ಕೊಡ್ತಿದ್ದಾರೆ. ಅಷ್ಟರಲ್ಲಿ ದತ್ತ ಬರ್ತಾರೆ. ದತ್ತ ಬಂದಿದ್ದೆ ದೃಷ್ಟಿನ ಹೊಗಳುತ್ತಾರೆ, ದೃಷ್ಟಿ ಜೊತೆ ರೊಮ್ಯಾನ್ಸ್ ಡಾನ್ಸ್ ಮಾಡ್ತಾರೆ. ದೃಷ್ಟಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಬಟ್ ಇದೆಲ್ಲವೂ ಕೂಡ ಕನಸಾಗಿದೆ. ಬಟ್ ರಿಯಲ್ ದತ್ತ ಬರ್ತಿದ್ದಾಗೆ ಇದು ಕೂಡ ಕನಸು ಅನ್ಕೊಂಡಿದ್ದ ನಿಂತಲ್ಲೇ ನಲಿತಿದ್ದಾಳೆ, ನುಲಿತಿದ್ದಾಳೆ. ಅದನ್ನ ನೋಡಿ ಸಾಕು ನುಲ್ದಿದ್ದಮ್ಮ, ಫೋನ್ ತೊಗೊಂಡು ಹೋಗೋಕೆ ಬಂದಿದ್ದೀನಿ ಅಂತ ಹೇಳಿ ದತ್ತ ಅಲ್ಲಿಂದ ಹೊರಡ್ತಿದ್ದಾರೆ. ಫೈನಲಿ ಇದು ಕನಸು ಅಂತ ದೃಷ್ಟಿ ಅನ್ಕೋತಿದ್ದಾಳೆ. ಇದು ಎಲ್ಲದ್ರ ನಡುವೆ ದತ್ತಂಗೆ ದೃಷ್ಟಿ ನಿಜವಾಗ್ಲೂ ಇಷ್ಟ ಆಗ್ತಿದ್ದಾರೆ. ನಿಜವಾಗ್ಲೂ ಆಕೆನ ಕ್ಷಮಿಸ್ಬೇಕು ಅಂತ ಅನ್ಸುತ್ತೆ. ಬಟ್ ಅಲ್ಲಿ ಶರು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಾರೆ. ಆಗ ಮತ್ತೆ ದತ್ತ ದೃಷ್ಟಿ ಮೇಲೆ ದ್ವೇಷ ಸಾಧಿಸೋಕೆ ಮುಂದಾಗ್ತಾರೆ. ಫೈನಲಿ ದೃಷ್ಟಿ ಏನು ಎಂತು ಅಂತ ಸತ್ಯ ಗೊತ್ತಾದ್ರೆ ದತ್ತ ದೃಷ್ಟಿಯನ್ನ ಕ್ಷಮಿಸಬಹುದು. ಆದರೆ ದೃಷ್ಟಿ ಮುಚ್ಚಿಟ್ಟು ಆ ಒಂದು ಮಹಾ ಸತ್ಯ, ಆ ಒಂದು ಬಿಳಿ ಬಣ್ಣದ ಸತ್ಯ ಗೊತ್ತಾದ್ರೆ ದತ್ತ ಕ್ಷಮಿಸ್ತಾರ? ಖಂಡಿತ ಖಂಡಿತವಾಗ್ಲೂ ಈ ಒಂದು ಸತ್ಯ ಮೊದಲು ರಿವೀಲ್ ಆಗೋದೇ ಶರು ಮುಂದೆ. ಶರುಗೆ ದೃಷ್ಟಿಯ ನಿಜ ಬಣ್ಣ ಗೊತ್ತಾಗೋದು. ಹಾಗಿದ್ರೆ ದೃಷ್ಟಿಯ ನಿಜ ಬಣ್ಣ ನೋಡಿದ್ದೆ ಶರು ಶಾಕ್ ಆಗ್ತಾರೆ. ಅದ್ರ ಜೊತೆ ಒಂದು ಮಹಾ ಸಂಚುನ ಕೂಡ ಮಾಡ್ತಾರೆ. ಈ ಒಂದು ವಿಷಯನ ಇಟ್ಕೊಂಡು ದತ್ತನ ಬಾಳಿಂದ ದೃಷ್ಟಿಯನ್ನ ಹೊರಗಡೆ ಕಳಿಸಬಹುದು ಅಂತ. ಹಾಗಿದ್ರೆ ದೃಷ್ಟಿಯ ನಿಜ ಬಣ್ಣಕ್ಕೆ ಬೆಕ್ಕಸ ಬೆರಗಾಗ್ತಿದ್ದಾರೆ ಶರು. ಜೊತೆಗೆ ಈ ಕಡೆಗೆ ದತ್ತನಿಗೆ ಆ ಒಂದು ವಿಷಯ ಗೊತ್ತಾದ್ರೆ ಏನಾಗಬಹುದು, ಮುಂದೆ ಏನಾಗುತ್ತೆ, ಇದೆಲ್ಲವನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ರೀಚ್ ಮಾಡಿ.